ನಮಸ್ತೆ ಎಲ್ಲರಿಗೂ. ಇಂದು ನಾನು ಹೇಳಲು ಹೊರಟಿರುವುದು ಒಂದೇ ಒಂದು ಪದ, ಆದರೆ ಅದರೊಳಗೆ ಬದುಕನ್ನೇ ಬದಲಾಯಿಸುವ ಶಕ್ತಿ ಇದೆ. ಅದುವೇ ಬಿಡಬೇಡ. ನಮ್ಮ ಜೀವನವೇ ಒಂದು ಹೋರಾಟ ಅಲ್ವಾ? ನಮ್ಮ ಕನಸುಗಳನ್ನು ನನಸಾಗಿಸೋಕೆ ಯಾವ ಸಮಸ್ಯೆಗಳು ಬಂದರೂ, ಯಾವ ಅಡ್ಡಿಗಳು ಬಂದರೂ ನಾವು ಮಾತ್ರ ನಿಲ್ಲಲೇಬಾರದು. ಇಂದು ಈ 10 ನಿಮಿಷಗಳು ಇದನ್ನು ನೀವು ಮನಸ್ಸಿಂದ ಕೇಳಿ, ಯಾಕಂದ್ರೆ ಈ ಮಾತುಗಳನ್ನು ಕೇಳಿದ ನಂತರ ನೀವು ಕೂಡ ನಿಮ್ಮ ಬದುಕಿನ ದಾರಿಯನ್ನ ಬದಲಾಯಿಸಬಲ್ಲರು. ಜೀವನ ಕಷ್ಟವಾದಾಗ ಎಲ್ಲರೂ ಒಂದೇ ಒಂದು ಮಾತನ್ನ ಹೇಳ್ತಾರೆ, ಬಿಟ್ಟು ಬಿಡು ಅಂತ. ಆದರೆ ಗೆಲ್ಲುವವನೇ ಹೇಳ್ತಾನೆ ಬಿಡಬೇಡ ಎಂದು. ನಿನ್ನ ಹೋರಾಟ ಎಷ್ಟೇ ಕಠಿಣವಾದರೂ ಒಂದೇ ಒಂದು ಪದ ನಿನ್ನನ್ನು ಎಬ್ಬಿಸಬಲ್ಲದು, ಅದುವೇ ಬಿಡಬೇಡ. ನನ್ನ ಮೊದಲ ಪ್ರಶ್ನೆ, ಜನರು ಯಾಕೆ ಬೇಗ ತೊರೆಯುತ್ತಾರೆ? ನೀವೊಂದು ಗಮನಿಸಿ, ಯಾರೇ ಆಗಿರಲಿ, ಒಂದು ಕ್ರೀಡಾಪಟು ಆಗಿರ್ಬೋದು, ಒಂದು ಕಲಾವಿದ ಆಗಿರ್ಬೋದು, ಅಥವಾ ಉದ್ಯೋಗಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರಿಗೆ ಕನಸುಗಳು ಇದ್ದೇ ಇರ್ತದೆ ಅಲ್ವಾ? ನಾವು ನಮ್ಮ ಜೀವನದಲ್ಲಿ ಯಶಸ್ವಿ ಆಗ್ಬೇಕಂದ್ರೆ, ಸಕ್ಸಸ್ ಆಗ್ಬೇಕಾದ್ರೆ ಆ ಆಸೆ ಹೊತ್ತ ಎಲ್ಲರೂ ಯಶಸ್ವಿ ಆಗ್ತಾರಾ? ಕನಸು ಎಲ್ಲರಿಗೂ ದೊಡ್ಡ ದೊಡ್ಡದು ಇರತ್ತೆ ಅಲ್ವಾ? ಆದ್ರೆ ಆ ಕನಸನ್ನ ನನಸಾಗಿಸುವಲ್ಲಿ ಎಲ್ಲೋ ನಾವು ಎಡವಿ ಬೀಳ್ತೇವೆ. ಆದ್ರೆ ಗೆಲ್ಲುವವರು ಕೆಲವರು ಅಷ್ಟೇ ಅಲ್ವಾ? ಇದಕ್ಕೆ ಉತ್ತರ ತುಂಬಾ ಸಿಂಪಲ್ ಇದೆ. ಯಾಕಂದ್ರೆ ಎಲ್ರು ಪ್ರಯತ್ನವನ್ನ ಶುರು ಮಾಡ್ತಾರೆ, ಆದ್ರೆ ಕೆಲವರು ಮಾತ್ರ ಬಿಡದೆ ಮುಂದುವರಿಸ್ತಾರೆ. ಜನ ತುಂಬಾ ಹೆದರ್ತಾರೆ, ನನಗಾಗ್ತದಾ, ಇದು ನನಗೆ ತುಂಬಾ ಕಷ್ಟ ಆಗ್ತದೆ, ನನ್ನಿಂದ ಆಗಲ್ಲ, ಜನರು ನನಗೆ ಏನು ಹೇಳ್ಬೋದು, ನನ್ನ ನೋಡಿ ನಗ್ಬಹುದು. ಹೌದು, ಮನುಷ್ಯ ಅಂದಮೇಲೆ ಭಯ ಇರೋದು ನಿಜನೇ, ಆದರೆ ಅದು ನಾರ್ಮಲ್ಲೇ. ಆದರೆ ಗೆಲ್ಲುವುದು ಭಯ ಇಲ್ಲದವನು ಮಾತ್ರ ಅಲ್ಲ, ಭಯ ಇದ್ರೂ ಬಿಡದೆ ಹೋರಾಡ್ತಾನಲ್ವಾ, ಅವನೇ ಸಕ್ಸಸ್ ಆಗೋದು. ಆದ್ದರಿಂದ ನಿಮ್ಮ ಹಠವನ್ನು ನೀವು ಬಿಡಬೇಡಿ. ಏನೇ ಆಗಲಿ, ನೀವು ಒಂದ್ಸಲ ಬೀಳ್ತೀರಾ, ಏಳಿ, ಪುನಃ ಪುನಃ ಎದ್ದೇಳಿ, ಹೋರಾಡಿ, ಬಿಡಬೇಡಿ. ಜನ ಏನೇ ಹೇಳಿದರೂ ನೀವು ಗೆಲ್ಲೋ ತನಕ ಹೋರಾಡ್ತಾನೆ ಇರಿ. ಯಾವಾಗಲೂ ಒಂದು ಮಾತನ್ನ ಯಾವಾಗಲೂ ನೆನಪಿಟ್ಕೊಳ್ಳಿ, ಇದು ನಿಮ್ಮ ಹೋರಾಟ, ನಿಮಗೆ ಮಾತ್ರ ಅಂತ. ಅವರು ಇವರು ನಿಮ್ಮ ಜೊತೆ ಬಿಟ್ಬಿಟ್ರು ಅಂತ ನೀವು ಹಿಂದೆ ಸರಿಯಬಾರದು. ಯಾಕಂದ್ರೆ ಇದು ನಿಮ್ಮ ಜೀವನದ ಹೋರಾಟ. ಬೇರೆಯವರ ನಿರ್ಧಾರದ ಮೇಲೆ ನಿಮ್ಮ ನಿರ್ಧಾರವನ್ನು ಯಾವತ್ತೂ ಬದಲಾಗಬಾರದು. ಸೋಲೋ ಗೆಲುವೋ ಒಬ್ಬರೇ ಹೋರಾಡಿ, ಯಾಕಂದ್ರೆ ಇದು ನಿಮ್ಮ ಜೀವನ, ನೀವು ಒಬ್ಬರೇ ಹೋರಾಡಬೇಕಾಗ್ತದೆ. ಯಾರೋ ನಿಮ್ಮ ಜೊತೆ ಇರ್ತಾರೋ ಇರಲ್ವೋ ಅದು ಬೇರೆ ಪ್ರಶ್ನೆ. ನಿಮ್ಮ ಹೋರಾಟವನ್ನು ನೀವು ಬಿಡದೆ ಹೋರಾಡಿ. ಪ್ರತಿ ವ್ಯಕ್ತಿಗೂ ತಮ್ಮದೇ ಆದ ಹೋರಾಟ ಇದೆ. ಬೇರೆಯವರು ನಿಮ್ಮ ಜೊತೆ ಇರಬೇಕು ಎಂದು ಆಶಿಸುವುದು ನೀವು ಮಾಡುವ ದೊಡ್ಡ ತಪ್ಪು. ಎಕ್ಸ್ಪೆಕ್ಟೇಷನ್ ಯಾವಾಗ ನೀವು ಇಟ್ಕೊಳ್ತೀರಾ ಆಗಲೇ ನೀವು ಸೋಲ್ತೀರಾ. ಯಾವುದೇ ಎಕ್ಸ್ಪೆಕ್ಟೇಷನ್ ಇದ್ದರೆ ಇಲ್ಲದೆ ಯಾರ ಮೇಲೂ ಡಿಪೆಂಡ್ ಆಗದ್ರೆ ನೀವು ಹೋರಾಡಿ. ಯಾಕಂದರೆ ನಿಮ್ಮ ಜಾಗದಲ್ಲಿ ನಿಂತು ಬೇರೆಯವರು ಹೋರಾಡಲಾರರು. ಯಾಕಂದರೆ ನಿಮ್ಮ ನೋವನ್ನು, ನಿಮ್ಮ ಕನಸನ್ನು, ಅದು ನಿಮ್ಮ ಕನಸು ನಿಮಗೆ ಮಾತ್ರ ಗೊತ್ತು, ಬೇರೆಯವರಿಗೆ ಅರ್ಥ ಆಗಲ್ಲ. ಯಾರೂ ನಿಮ್ಮ ಕನಸನ್ನು ಹೊತ್ತುಕೊಳ್ಳಲಾರರು. ಹೀಗಿರುವಾಗ ನೀವು ಮಾತ್ರ ಬಿಡದೆ ನಿಮ್ಮ ಜೊತೆ ಇರಬೇಕು, ನಿಮಗೋಸ್ಕರ ನೀವು ಬದಲಾಗಬೇಕು. ಯಾಕಂದರೆ ನೀವು ಹೀಗೆ ಜಗತ್ತು ಹೇಗೆ ಅಂತ ಹೇಳಿದರೆ, ಜಗತ್ತು ನಿಮಗಾಗಿ ಬದಲಾಗ್ತಾರ?
ಇಲ್ಲ ಅಲ್ವಾ? ಜನರ ಅಭಿಪ್ರಾಯ ಬದಲಾಗತ್ತಾ? ಇಲ್ಲ ಅಲ್ವಾ? ಆದ್ದರಿಂದ ಬದಲಾವಣೆ ನಿಮಗೆ ಬೇಕಾದರೆ ನೀವು ಮೊದಲು ಬದಲಾಗಬೇಕು. ಇನ್ನೊಂದು ವಿಷಯ ಯಾವಾಗಲೂ ನೆನಪಿನಲ್ಲಿಡಿ, ಹಿಂದೆ ಸರಿಯಬೇಕು, ಆದರೆ ಕೈ ಬಿಡಬಾರ್ದು. ಕೈ ಬಿಡುವುದು ಮತ್ತೆ ಹಿಂದೆ ಸರಿಯುವುದು ಎರಡು ಒಂದೇನಾ? ಕೈ ಬಿಡುವುದು ಮತ್ತೆ ಸ್ವಲ್ಪ ಹಿಂದೆ ಸರಿಯುವುದರಲ್ಲಿ ತುಂಬ ವ್ಯತ್ಯಾಸ ಇದೆ. ಕೆಲವೊಮ್ಮೆ ನೀವು ಒಂದು ಹೆಜ್ಜೆ ಹಿಂದೆ ಸರಿಯಬೇಕು. ಯಾವುದರಲ್ಲಿ? ಸ್ವಲ್ಪ ಯೋಚಿಸುವಲ್ಲಿ, ಸ್ವಲ್ಪ ಕಲಿಯುವಲ್ಲಿ, ಹೊಸ ಯೋಜನೆ ಮಾಡುವಲ್ಲಿ. ಆದರೆ ಕೈ ಬಿಡುವುದಂದ್ರೆ ಏನು? ಇದರ ಅರ್ಥ ಏನಂತ ಹೇಳಿದ್ರೆ, ನೀವು ನಿಮ್ಮ ಕನಸನ್ನೇ ಮಣ್ಣಿನಲ್ಲಿ ಹೂಳಿ ಬಿಡಬೇಡಿ, ಅದನ್ನು ಮಾತ್ರ ಮಾಡಬೇಡಿ. ಒಂದು ದಾರಿ ಮುಚ್ಚಿ ಹೋಯ್ತು ಹೋಯ್ತು, ಪರವಾಗಿಲ್ಲ, ಇನ್ನೊಂದು ದಾರಿ ಹುಡುಕಿ, ಆದರೆ ಬಿಡಬೇಡಿ. ಸಾಧಿಸಲು ಹೊರಟಾಗ ಹಲವಾರು ಕಷ್ಟ ಸಂಕಷ್ಟಗಳು ಬಂದೇ ಬರ್ತದೆ, ಆದರೆ ಅದನ್ನು ಎದುರಿಸುವುದೇ ಜೀವನ. ಬಿಡಬಾರದು, ಯಾವತ್ತು ನಿಮ್ಮ ಹಠವನ್ನ ಬಿಡಲೇಬಾರ್ದು. ಸಕ್ಸಸ್ ಆಗುವ ತನಕ ಬಿಡಬಾರ್ದು. ಯಾಕಂದ್ರೆ ಜನ ನಗ್ತಾರೆ, ನಾನು ಬಿದ್ರೂ ನಗ್ತಾರೆ, ಸಕ್ಸಸ್ ಆದ್ಮೇಲೆ ಅವನ ದಾರಿ ನೋಡಿ ನಿಮ್ಮನ್ನು ಅಪ್ರಿಸಿಯೇಟ್ ಮಾಡ್ತಾರೆ. ಆದ್ರಿಂದ ನಿಮ್ಮ ಹಠವನ್ನ ನೀವು ಬಿಡಲೇಬೇಡಿ. ಮೊದಲಿಗೆ ನಾವು ಇನ್ನೊಂದು ಅರ್ಥ ಮಾಡ್ಕೊಳ್ಬೇಕು, ಈ ವಿಫಲತೆ ಅಂದ್ರೆ ಏನು? ಒಮ್ಮೆ ವಿಫಲವಾದ್ರೆ, ಅಂದ್ರೆ ಫೇಲಿಯರ್ ಆದ್ರೆ ಸಮಾಜ ಏನು ಹೇಳ್ತಾರೆ ಅಂತ ಭಯ ಪಡಬೇಡಿ. ಇವನಿಗೆ ಆಗಲ್ಲ ಅಂದ್ರೆ ಸಮಾಜ ಹೇಳ್ತದೆ ಇವನಿಗೆ ಆಗಲ್ಲ, ಕೆಲಸ ಹೇಳ್ತದೆ ಇದು ಬೇಡ ಅಂತ, ಜೀವನ ಹೇಳ್ತದೆ ಮತ್ತೆ ಪ್ರಯತ್ನಿಸು, ಬಿಡಬೇಡ ಅಂತ. ವಿಫಲತೆ ಒಂದು ಅಂತಿಮವಲ್ಲ, ವಿಫಲತೆ ಒಂದು ಸಂದೇಶ. ಒಂದು ದಾರಿ ಸರಿ ಆಗಿಲ್ಲ ಅಂದ್ರೆ ಮತ್ತೊಂದು ದಾರಿಯಲ್ಲಿ ಹೋಗಿ ಪ್ರಯತ್ನಿಸು ಅಂತ. ಪ್ರತಿ ಗೆದ್ದವನು, ಪ್ರತಿ ಯಶಸ್ವಿನೂ, ಪ್ರತಿ ಶೂರನು ವಿಫಲತೆಯನ್ನ ಮ್ಯಾಪಿನಂತೆ ಬಳಸಿರ್ತಾನೆ ಎಂಬುದನ್ನ ಯಾವತ್ತೂ ಮರೀಲೇಬಾರ್ದು. ಜನರ ಮಾತುಗಳು ನಿಮ್ಮ ದಾರಿಗೆ ಅಡ್ಡಿಯಾಗಬಾರದು. ಕೆಲವು ಜನರು ನಿಮ್ಮ ಶ್ರಮ ಪಡುವ ಟೈಮಲ್ಲಿ, ನಿಮ್ಮ ಕಷ್ಟದ ಸಮಯದಲ್ಲಿ, ಏನಪ್ಪಾ ನಿನ್ನಿಂದ ಆಗತ್ತಾ, ಇದನ್ನು ಮಾಡಬೇಡ, ಇದನ್ನು ಮಾಡು, ಇದನ್ನು ಬಿಟ್ಟು ಬಿಡು ಅಂತ ಹೇಳೋರಿದ್ದಾರೆ. ಆಗ ನೀನು ಏನು ಮಾಡ್ಬೇಕಂತ ಹೇಳಿದ್ದೆ, ಯಾರ ಮಾತನ್ನು ನೀನು ಕೇಳಬಾರ್ದು. ಜನರು ನಿನಗೆ ಹೇಳ್ಬಹುದು, ನೀನು ನಿನ್ನ ಮಟ್ಟಿಗಿಂತ ಜಾಸ್ತಿ ಯೋಚನೆ ಮಾಡ್ತಾ ಇದೀಯಾ, ಜಾಸ್ತಿ ಇದನ್ನು ಮಾಡ್ತಾ ಇದೀಯ, ಇದರಿಂದ ನಿನಗೆ ಸೋಲು ಬರುವುದು ಖಂಡಿತ ಅಂತ ಹೇಳ್ಬೋದು. ಆದ್ರೂ ಪ್ರಯತ್ನಿಸು. ಪ್ರಯತ್ನನೇ ಮಾಡದೆ ಆಗಲ್ಲ ಅಂತ ಹೇಳಿದ್ರೆ ಅಥವಾ ಬದುಕಿನ ದಾರಿನೇ ಬದಲಾಯಿಸಿದ್ರೆ ಹೇಗೆ ಗೊತ್ತಾಗತ್ತೆ? ನಿಮ್ಮ ದಾರಿ ನಿಮಗೆ ಗೊತ್ತು, ನಿಮ್ಮ ಕನಸು ನಿಮಗೆ ಮಾತ್ರ ಗೊತ್ತು. ಜನ ಹಾಸ್ಯ ಮಾಡಲಿ, ನಿಮಗೆ ಟೀಕೆ ಮಾಡಲಿ, ಕೈ ಬೀಸಿ ನಗಲಿ, ಏನೇ ಮಾಡಿ ನೀವು ಮಾತ್ರ ಬಿಡಬೇಡಿ. ನಿಮ್ಮ ಒಳಗೆ ಒಂದೇ ಒಂದು ಪಾದೆ, ಒಂದು ಮಾತು ಮತ್ತೆ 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 ಕೇಳ್ತಾ ಇರಬೇಕು. ಏನಂತ ಹೇಳಿದ್ರೆ, ಜನ ಏನೇ ಹೇಳಿ ನಾನು ಮಾತ್ರ ಬಿಡುವುದಿಲ್ಲ, this is my journey ಅಂತ ಯಾವಾಗಲೂ ನಿಮ್ಮ ತಲೆಯಲ್ಲಿ ಒಂದೇ ಮಾತು ಇರಲಿ. ಬಿಡಬೇಡ ಅಂದ್ರೆ ಏನು? ಬಿಡಬೇಡ ಅಂದರೆ ಅದು ಕೇವಲ ಪ್ರಚೋದನೆ ಅಲ್ಲ, ಅದು ನಿಮ್ಮ ಜೀವನದ ಶೈಲಿ. ನೋವು ಬಂದರೂ ನಡೆಯುವುದು, ಜನ ನಂಬದಿದ್ರೂ ನೀವು ನಂಬುವುದು, ಕಷ್ಟ ಬಂದರೂ ಕಷ್ಟವಾದರೂ ಹಿಡಿದುಕೊಳ್ಳುವುದು, ಯಾರೂ ನಿಮ್ಮ ಜೊತೆ ಇಲ್ಲದಿದ್ರೂ ನಿಮ್ಮೊಳಗೆ ನೀವೇ ಇರುವುದು.
ಯಾಕಂದ್ರೆ ಹೋರಾಟವಿಲ್ಲದೆ ಯಾವುದು ಸಿಗೋದಿಲ್ಲ. ಪ್ರತಿದಿನ 1% ಮುನ್ನಡೆ. ಯಶಸ್ಸು ಅಂದ್ರೆ ಒಂದೇ ದಿನದಲ್ಲಿ ಬರುವುದಲ್ಲ ಅಲ್ವಾ? ಪ್ರತಿದಿನ 1% ಪ್ರಯತ್ನ ಮಾಡಿದ್ರೆ ಆಗತ್ತೆ. 100 ದಿನದಲ್ಲಿ 100% ಆಗತ್ತೆ. ಒಂದು ಪುಟ ಓದಿ, ಒಂದು ಅಭ್ಯಾಸ ಮಾಡಿ, ಒಂದು ತಪ್ಪನ್ನು ಸರಿ ಮಾಡಿ, ಒಂದು ಹೆಜ್ಜೆ ಮುಂದೆ ಹಾಕಿ, ಅಷ್ಟೇ ಸಾಕಾಗತ್ತೆ. ಚಿಕ್ಕ ಚಿಕ್ಕ ಗೆಲುವುಗಳೇ ದೊಡ್ಡ ಗೆಲುವಿಗೆ ಒಂದು ದಾರಿಯನ್ನ ತಲುಪಿಸ್ತದೆ. ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿ. ಯಾರೂ ನಿಮ್ಮ ಭವಿಷ್ಯವನ್ನ ಕಟ್ಟುವುದಿಲ್ಲ, ನೀವೇ ಆ ಕೆಲಸವನ್ನ ಮಾಡಬೇಕು. ನೀವು ಬದಲಾಯಿಸಿದರೆ ಮಾತ್ರ ನಿಮ್ಮ ಬದುಕು ಬದಲಾಗುತ್ತದೆ. ಕನಸುಗಳು ಬರುವುದು ಅಲ್ಲ, ಕನಸುಗಳನ್ನ ನಿರ್ಮಿಸಬೇಕು. ಆದರೆ ಆ ನಿರ್ಮಾಣದ ಕೆಲಸದಲ್ಲಿ ಅಥವಾ ನಿರ್ಮಾಣದ ಮಧ್ಯದಲ್ಲಿ ನೀವು ಕೈ ಬಿಟ್ಟರೆ ಆಗ ಬದುಕು ಹೇಗೆ ನಿರ್ಮಾಣವಾಗುವುದು? ಅದು ನಿಂತೇ ಹೋಗುತ್ತದೆ. ಆದ್ದರಿಂದ ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲೇ ಇದೆ. ಬಿಡಬೇಡ ಎನ್ನುವುದು ಅದು ಕೇವಲ ಒಂದೇ ಒಂದು ಪದ, ಆದರೆ ಅದು ನಿಮ್ಮ ಫೌಂಡೇಶನ್, ನಿಮ್ಮ ಬಲ, ನಿಮ್ಮ ದಾರಿಯಾಗಿರ್ತದೆ. ಇದಕ್ಕೆ ಒಂದು ಉದಾಹರಣೆಯನ್ನು ಕೊಡುವುದಾದ್ರೆ, ಒಂದು ಸಣ್ಣ ನೀರಿನ ಬಿಂದು ಒಂದು ದೊಡ್ಡ ಕಲ್ಲನ್ನು ಸುರಂಗ ಮಾಡುತ್ತದೆ ಅಲ್ವಾ? ಒಂದು ದೊಡ್ಡ ಬಕೆಟಲ್ಲಿ ನೀರು ಹೋಗಿ ಸುರಿದ್ರೂ ಅದಕ್ಕೆ ಏನು ಎಫೆಕ್ಟ್ ಆಗಲ್ಲ. ಆದರೆ ಒಂದು ಸಣ್ಣ ಬಿಂದು ಮತ್ತೆ ಮತ್ತೆ ಆ ಕಲ್ಲಿನ ಮೇಲೆ ಬಿದ್ದರೆ ಆ ಕಲ್ಲು ಸಮೇತ ಮೃದು ಆಗುತ್ತದೆ, ಮತ್ತೆ ಇದರಲ್ಲಿ ಸುರಂಗ ಆಗ್ತದೆ. ನೀವು ಕೂಡ ಛಲ ಬಿಡದೆ ಪ್ರಯತ್ನಿಸಿದರೆ ಹೇಗೆ ಆ ಸಣ್ಣ ಬಿಂದು ಆ ಕಲ್ಲನ್ನೇ ಮೃದು ಮಾಡ್ತದೋ ಹಾಗೆ ನಿಮ್ಮ ಒಂದು ಸಣ್ಣ ಪ್ರಯತ್ನ ನಿಮ್ಮ ಜೀವನವನ್ನೇ ಬದಲಾಯಿಸ್ತದೆ. ನೀವು ಛಲ ಬಿಡದೆ ಪ್ರಯತ್ನ ಮಾಡಬೇಕು ಅಷ್ಟೇ. ಅದೊಂದು ಒಂದು ಬಿಂದು ಅನ್ನೋದು ಒಂದು ಸಣ್ಣ ಎಕ್ಸಾಂಪಲ್ ಅಷ್ಟೇ. ಒಂದು ದಿನ ನಿಮ್ಮ ಕಲ್ಲಿನಂತಿರುವ ಅಡ್ಡಿಗಳೂ ಸಮೇತ ನಿಮಗೆ ಮೃದು ಆಗಬಹುದು, ನಿಮಗೆ ಎಲ್ಲವೂ ಮುರಿದು ಹಾಕಬಹುದು, ನಿಮ್ಮ ಜೀವನದಲ್ಲಿ ಸಕ್ಸಸ್ ಸಿಗ್ಬೋದು. ಆದ್ದರಿಂದ ನೀವು ಪ್ರಯತ್ನ ಮಾಡದೆ ಯಾವುದೂ ಸಿಗಲು ಸಾಧ್ಯ ಇಲ್ಲ. ಪ್ರಯತ್ನವನ್ನ ಬಿಡದೆ ಮಾಡಬೇಕು. ಸ್ನೇಹಿತರೆ, ಜೀವನ ಎಲ್ಲರಿಗೂ ಒಂದೇ, ಆದರೆ ಗೆಲ್ಲೋದು ಎಲ್ಲರೂ ಅಲ್ಲ, ಗೆಲ್ಲೋದು ಬಿಡದವನು ಮಾತ್ರ. ಕನಸು ದೊಡ್ಡದಾಗಲಿ ಚಿಕ್ಕದಾಗಲಿ, ಹೋರಾಟ ಕಷ್ಟವಾಗಲಿ ಸುಲಭವಾಗಲಿ, ಪರಿಸ್ಥಿತಿ ಒಳ್ಳೆಯದಾಗಲಿ ಅಥವಾ ಕೆಟ್ಟದೇ ಆಗಿರಲಿ, ನಿಮ್ಮೊಳಗೆ ಒಂದೇ ಒಂದು ಮಾತು ಯಾವಾಗಲೂ ಇರಬೇಕು, ನಾನು ಬಿಡುವುದಿಲ್ಲ ಅನ್ನುವುದು. ಬಿದ್ದರೂ ಎದ್ದೇಳಿ, ಎದ್ದರೂ ಓಡಿ, ಓಡಲಾಗದಿದ್ರೂ ನಡೆಯಿರಿ, ಆದರೆ ನಿಲ್ಲಬೇಡಿ, ಬಿಡಬೇಡಿ. ಯಾಕಂದ್ರೆ ನಿಮ್ಮ ಜೀವನಕ್ಕೆ ನಿಮ್ಮಷ್ಟು ಬೆಲೆ ಕೊಡುವವರು ಮತ್ತೆ ಯಾರೂ ಇಲ್ಲ ಎಂಬುದನ್ನು ಯಾವತ್ತೂ ಮರಿಬೇಡಿ. ಇಂದಿನಿಂದ ಎಲ್ಲರಿಗೂ ಅಲ್ಲ, ನಿಮ್ಮ ಕನಸುಗಳಿಗೆ ನಿಮಗೊಂದು ವಾಗ್ದಾನ, ಅದುವೇ ನಾನು ಬಿಡುವುದಿಲ್ಲ ಎನ್ನುವುದು. ಕೊನೆಗೆ ಒಂದು ಮಾತು, ಬಿದ್ದರೂ ಪರವಾಗಿಲ್ಲ ಎದ್ದೇಳು. ಆದರೆ ಒಂದು ಮಾತು ಯಾವತ್ತೂ ನೆನಪಲ್ಲಿ ಇಡು, ಬೀಳೋದು ನಿನಗೆ ಆಪ್ಷನ್ ಅಲ್ಲ, ಆದರೆ ಬಿಟ್ಟರೆ ಜೀವನ ಅಲ್ಲೇ ನಿಲ್ಲುತ್ತದೆ. ಆದರೆ ಬಿಡದೆ ಹೋರಾಡಿದರೆ ನೀನೇ ಇತಿಹಾಸ ಆಗ್ತೀಯ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಕುಟುಂಬದವರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.